bjp ಮುಖಂಡ ಯಶವಂತರಾವ್ ಜಾಧವ್ ತಮ್ಮ ಗುರುಗಳನ್ನು ಮೆಚ್ಚಿಸಲು davanagere ಜನರ ದಾರಿ ತಪ್ಪಿಸುತ್ತಿದ್ದಾರೆಂದು ಜಿಲ್ಲಾ congress ಪ್ರಧಾನ ಕಾರ್ಯದರ್ಶಿ ದಿನೇಶ್ ಕೆ ಶೆಟ್ಟಿ ಆರೋಪಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಶೋಕ ಟಾಕೀಸ್ ಬಳಿಯ ರೈಲ್ವೆ ಹಳಿ ಪಕ್ಕದಲ್ಲಿ ಪರ್ಯಾಯವಾಗಿ ರಸ್ತೆ ನಿರ್ಮಾಣ ಮಾಡುವಂತಹ ಉದ್ದೇಶದಿಂದ ಜನವರಿ 10, 2024ರಲ್ಲಿ ಅಂದಿನ ಜಿಲ್ಲಾಧಿಕಾರಿ ಅಧ್ಯಕ್ಷತೆಯಲ್ಲಿ ದರ ನಿರ್ಧಾರಣಾ ಸಮಿತಿ ಸಭೆ ನಡೆಸಿ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಲಾಗಿತ್ತು. ಆದರೆ ಕೇಂದ್ರದಿಂದ ಯಾವುದೇ ಪ್ರತಿಕ್ರಿಯೆ ಬರಲಿಲ್ಲ. ಅಂದಿನ ಸಂಸದ GMSiddeshwara ಕೂಡ ಯಾವುದೇ ಕ್ರಮ ಕೈಗೊಳ್ಳಲಿಲ್ಲ ಎಂದರು. ಆದರೆ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದು ಕೆಲವೇ ತಿಂಗಳಲ್ಲಿ ಡಾಕ್ಟರ್ prabha mallikarjun ಸತತ ಪ್ರಯತ್ನ ಮಾಡಿ 23 ಕೋಟಿ ರೂಪಾಯಿ ಹಣವನ್ನು ರೈಲ್ವೆ ಇಲಾಖೆಯಿಂದ ಬಿಡುಗಡೆ ಮಾಡಿಸಿಕೊಂಡು ಬಂದು ಮಾಲೀಕರಿಗೆ ಹಣ ನೀಡಿ ಆ ಜಾಗವನ್ನು ರೈಲ್ವೆ ಇಲಾಖೆಗೆ ಹಸ್ತಾಂತರಿಸಿದ್ದಾರೆ. ಆದರೆ ಯಶವಂತರಾವ್ ಜಾಧವ್ ತಮ್ಮ ಗುರುಗಳನ್ನು ಮೆಚ್ಚಿಸಲು ಜನರಿಗೆ ಸುಳ್ಳು ಹೇಳಿ ದಾರಿ ತಪ್ಪಿಸುತ್ತಿದ್ದಾರೆಂದು ಆಕ್ರೋಶ ವ್ಯಕ್ತಪಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾಜಿ ಮೇಯರ್ಗಳಾದ ಅನಿತಾಬಾಯಿ ಮಾಲ್ತೇಶ್, ವಿನಾಯಕ್ ಪೈಲ್ವಾನ್, ಚಮನ್ ಸಾಬ್, ಮಹಾನಗರ ಪಾಲಿಕೆ ಮಾಜಿ ಸದಸ್ಯರಾದ ಎ ನಾಗರಾಜ್, ಅಯೂಬ್ ಪೈಲ್ವಾನ್ ಸೇರಿದಂತೆ ಮತ್ತಿತರರಿದ್ದರು.
ನಗರಸಭಾ ಅಧ್ಯಕ್ಷರಾದ ಯಶವಂತರಾವ್ ಹೇಳಿಕೆ ಇವತ್ತು ಚೋರ್ ಗುರುವನ್ನು ಒಪ್ಸೋಕ್ಕೆ ಏನಾರು ಹೇಳಿಕೆ ಕೊಡ್ತಾ ಇರ್ತಾರೆ. ಇವತ್ತು prabha mallikarjun ಅವರಿಂದನೇ ರೈಲ್ವೆ ರಸ್ತೆ ಹಣ ಬಿಡುಗಡೆ ಆಗಿದೆ ಅಂತೇಳಿ ದಾಖಲೆ ಸಹಿತ ಕೊಟ್ಟಿದ್ವಿ. ನಿನ್ನೆ ಅಸಿಸ್ಟೆಂಟ್ ಕಮಿಷನರ್ ಹತ್ರ ತೊಗೊಂಡು ಏನು 23,09,74,000 ರೂಪಾಯಿ ಅವರ ರೈಲ್ವೆ ಪ್ಯಾರಲಲ್ ರೋಡಿಗೆ ತಂದಿದ್ದಂಥದ್ದು ನಮ್ಮ prabha mallikarjun ಅವರ ಅದೇ ಅವಧಿಯಲ್ಲೇ 29/8/2024ರಂದು ಅವರು MP ಆಗಿದ್ದರು. ಅವತ್ತೇ ಅದನ್ನು ರಿಲೀಸ್ ಮಾಡಿ ಅಲ್ಲಿದ್ದಂಥ ಪ್ಯಾರಲಲ್ ರೋಡ್ಗಿಂತ BT ಫ್ಯಾಮಿಲಿಯವರು, ಕಿರುವಾಡಿ ಸೋಮಣ್ಣವರು ಹಾಗೂ ನಮ್ಮ ಮುದ್ದೇಗೌಡ ವೀರಭದ್ರಪ್ಪರು ಅವರೆಲ್ಲ ಜಾಗ ನೋಡಿ ಅವ್ರಿಗೆಲ್ಲ ಕರೆದು ಕನ್ವಿನ್ಸ್ ಮಾಡಿ ಮಾತಾಡಿ ಅವ್ರ ಈರುಳ್ಳಿ ಮಾರ್ಕೆಟಿಗೆ ಸೇರಿಸೋಂಥ ರೋಡು ಇವತ್ತಾಗಿರೋದು prabha mallikarjun ಅವಧಿಯಲ್ಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಮಾಜಿ ನಗರಸಭಾ ಅಧ್ಯಕ್ಷರು ಸ್ವಲ್ಪ ಕೆಲವು ಏಕವಚನದಲ್ಲಿ ಮಾತಾಡಿದ್ದಾರೆ. ಏಕವಚನದಲ್ಲಿ ನನಗೂ ಅಂದಿದ್ರು ಅವತ್ತು, ನನಗೆ ಏನೋ ಗುಂಡು ಏನೋ ಅಂದ, ಗಾಂಡು ಅಂದ, ಏನಾರ ಅಂದ, ನಾವೇನು ಉತ್ತರ ಕೊಡಲಿಲ್ಲ. ಇವತ್ತು ಮಲ್ಲಿಕಾರ್ಜುನ ಅವ್ರದ್ದೇ ರೀತಿಯಲ್ಲಿ ಅದಕ್ಕೆ ಅವ್ರಿಗೆ ಉತ್ತರ ಕೊಟ್ಟರು ಕರೆಕ್ಟಾಗಿ. ಅವ್ರು ಹೇಳಿದ ಏಕವಚನ ಮಾತಾಡಿದಾರಂತ. ಅವ್ರು ನನಗೂ ಹಂಗೆ ಉತ್ತರ ಕೊಟ್ಟಿದ್ದ, ನನಗೆ ಉತ್ತರ ಕೊಟ್ಟಿದ್ದಿಲ್ಲ. ಈಗ ಯಾರ್ಯಾರು ಯಾವ ಲೆವೆಲ್ ಉತ್ತರ ಕೊಡಬೇಕು ಅವ್ರ ಲೆವೆಲ್ಗೆ ಅವ್ರವ್ರಿಗೆಲ್ಲ ಉತ್ತರ ಕರೆಕ್ಟಾಗಿ ಕೊಟ್ಟಿದ್ದಾರೆ. ಇವತ್ತು ಯಶವಂತರಾವ್ ಅವ್ರದ್ದು ಏನು ಕೊಡುಗೆ davanagere ಯಲ್ಲಿ ಅಂತ ಗೊತ್ತಾಗಲಿಲ್ಲ. ಯಾಕೆಂದರೆ ಅವ್ರ ಗುರುಗಳು ಸಹಿತ ಇವತ್ತು ಅವ್ರು ಮಾಡಿದಂಥ ಅಶೋಕ ಟಾಕೀಸ್ ಒಂದು ಜಿಲೇಬಿ ಟೈಪ್ ಅದೊಂದು ಮಾಡಿದಂಥ ಟೆಕ್ನಿಕಲ್ ಅದೊಂದು, DCM layout ಹತ್ರ ಒಂದು, ಶ್ರೀಮಗೊಂಡನಹಳ್ಳಿ ಹತ್ರ ಒಂದು ಮಾಡಿದಂಥವ್ರು ಜಿಲೇಬಿ ಅಂದ್ರೆ ಅದನ್ನೇನು ಚಂಪಕಲಿ ಅನ್ನೋಕ್ಕಾಗತ್ತೆ? ನಾವು ಜಿಲೇಬಿ ಇದ್ದಂಗೆ ಐತೆ, ಅದಕ್ಕೆ ಜಿಲೇಬಿ ಅಂತಲೇ ಕರೆದಿರೋದು. ಅದೇನು ಜಿಲೇಬಿನೇ, ಅದೇನು ಚಂಪಕಾಲಿ ಅಲ್ಲ. ಅದರಿಂದ ಇಷ್ಟು ಆಮೇಲೆ ಮತ್ತೆ ಮಾಡಿ ದುಡ್ಡು ಖರ್ಚು ಮಾಡಿ ಸಾರ್ವಜನಿಕರ ಸ್ವತ್ತು ಹಣವನ್ನು ಸಿದ್ದೇಶ್ ಅವರು ವೇಸ್ಟ್ ಮಾಡಿದ್ರು ಅವತ್ತು. ಇಂಥ ಕೆಲಸಗಳನ್ನು ಅವೈಜ್ಞಾನಿಕ ಕೆಲಸಗಳು ಆಗಿರೋದೇ ಸಿದ್ದೇಶ್ ಅವ್ರ ಟರ್ಮ್ನಾಗೆ. ಒಂದು ಇಂಡಸ್ಟ್ರಿ ಬರಲಿಲ್ಲ, ಒಂದು ಏರ್ಪೋರ್ಟ್ ಬರಲಿಲ್ಲ davanagere ಗೆ. ಆದಂಥ ಕುಂದವಾಡ ಕೆರೆ ಏನು ಮಲ್ಲಿಕಾರ್ಜುನ್ ಅವರು, ನಾವು ನಗರಸಭಾ ಸದಸ್ಯರಾದಾಗ ನಾವು ನೀರಿನ ಅವಶ್ಯ ಇದ್ದಾಗ ನಾವು ಹೋಗಿ ಕೇಳ್ಕೊಂಡಾಗ 54 ಎಕರೆ ಅದೇನಿದೆ ಅದನ್ನು ಹೂಳೆತ್ತಿಸಿ ಹತ್ತಡಿ, ಆಮೇಲೆ ಬರೀ 3.5 ಕೋಟಿಯಲ್ಲಿ ಬಂಡ್ಗಳು, ಪಂಪು ಹೌಸು, ಮೇನ್ ರೋಡ್ ಎಲ್ಲ ಮಾಡಿ ಬರೀ 3.5 ಕೋಟಿಯಲ್ಲಿ ಎಲ್ಲ ಟ್ಯಾಂಕ್ಗಳು ಮಾಡಿ ನೀರು ಕೊಟ್ಟರು. ಇವ್ರು ಏನು ಮಾಡಿದ್ರು, ನಮ್ದು ಅಧಿಕಾರ ಇದ್ದಾಗ ಸ್ಮಾರ್ಟ್ ಸಿಟಿ ತಂದಂತನ ಅವ್ರು ಬಂದಮೇಲೆ ಅವ್ರು ಒಂದು ವರ್ಷ ಅಧಿಕಾರದಲ್ಲಿತ್ತು. ಆವಾಗ ಬರೀ 16 ಕೋಟಿ ಖರ್ಚು ಮಾಡಿ ಕುಂದುವಾಡ ಕೆರೆಯನ್ನು ಹೂಳೆತ್ತೀವಿ ಅಂತ ಇದು ಮಾಡಿದರು. ಅದರಲ್ಲೂ ದುಡ್ಡು ಮಾಡಿದರು. ಅದ್ರ ಜೊತೆಗೆ ಇವತ್ತು ಅವ್ರ ತಮ್ಮ, ಅವ್ರು ಹೇಳಿದಾನೆ, ಅವ್ರ ತಮ್ಮ ಜೈಲ್ಗೆ ಹೋಗೋ ಕಾರಣ ಅವರೇ ಬೇಲಿಕೆರೆ ಅದ್ರ ಕೇಸ್ನಾಗೆ ಅವರೇ ಜೈಲ್ಗೆ ಹೋಗ್ಬೇಕಾಗಿತ್ತು. ಅವ್ರ ತಮ್ಮನ ಜೈಲ್ಗೆ ಕಳ್ದಂಥ ಕೀರ್ತಿ ಇವತ್ತು ಯಾರ್ದಾರ ಇದ್ದರೆ ಸಿದ್ದೇಶ್ವರ್ಗಿರ್ತತೆ. ತಮ್ಮನ್ನೇ ಜೈಲ್ಗೆ ಕಳಿಸಿದ್ರು. ಇವತ್ತು ಆ ಸ್ಟ್ಯಾಚು ಬಗ್ಗೆ ಮಾತಾಡ್ಯಾರ. ಯಾಕೆ ಸ್ಟ್ಯಾಚು ಅಂತಂದರೆ ಈಗ ಆ ಸ್ಟ್ಯಾಚುಗಳು ಇವತ್ತು ಅವ್ರು ಮಾಡಿದಂಥ ಕೆಲಸ ಅವ್ರು ಇರಲಿ ಅಂತ. ಯಾಕೆಂದ್ರೆ ಏನೋ ಸ್ಟ್ಯಾಚುಗಳು ಮಾಡಿದ್ರೆ ಅವ್ರು ಮಾಡ್ದಂಗೆ ಗೊತ್ತಾಗಲಿ, ಜನ ಅಡ್ಡಾಡ್ಬೇಕಾರೆ ಏನು ಜಿಲೇಬಿ ಮಾಡ್ದಂಗೆ ಮಾಡ್ಯಾರೆ, ಚಂಪಕಾಲಿ ಮಾಡ್ದಂಗೆ ಮಾಡಲಿಲ್ಲ. ನಮ್ಮ ಮಲ್ಲಣ್ಣವ್ರು ಮಾಡಿ ಚಂಪಕಾಲಿ ಕೆಲಸಗಳೇ, PB road ಆಗಲಿ, ಕುಂದವಾಡ ಕೆರೆ ಆಗಲಿ, ಆಶ್ರಯ ಮನೆ 15-20 ವರ್ಷ ಅದು ಮಳೆ ಬಂದರೆ ಒಂದು ಕ್ರ್ಯಾಕ್ ಬಂದಿಲ್ಲ ಬಡವರಿಗೆ. ಮಲ್ಲಣ್ಣವ್ರು ಮಾಡಿದಂಥ ಕೆಲಸಗಳು ಇವತ್ತಿನ್ನು ಶಾಶ್ವತ ಉಳಿದಾವೆ. ಅದ್ರ ಜೊತೆ prabha mallikarjun ಅವರು ಏನು ಬಂದ ತಕ್ಷಣ ಏನು ಲೋಕಸಭೆಯಲ್ಲಿ ಮಾತ್ರ ಅದ್ರ ಬಗ್ಗೆನೂ ಹಗುರ ಮಾತಾಡಿದ ನಾನು.